ಇವ್ರಿಗೆ ಯಾರಿಗೆ ಗೊತ್ತಿಲ್ಲ ಅಂತಲ್ಲ, ಒಂದು ಯಾವುದೇ ಡಾಕ್ಯುಮೆಂಟ್ ಅಲ್ಲಿ ಒಂದ್ ಅಕ್ಷರ ಹೆಸರಿನ ಮುಂದೆ ಒಂದ್ ಅಕ್ಷರ ತಿದ್ದಿ ಕೊಡಕ್ಕೆ ಇವ್ರು ಆರು ತಿಂಗಳು ತಗೋತಾರೆ. ಇಷ್ಟು ಜಮೀನು ಭೂಮಿಯನ್ನ ಆ ಅದು ತಿದ್ದುಪಡಿ ಮಾಡಕ್ಕೆ ಇವ್ರಿಗೆ ಟೈಮ್ ಇಷ್ಟು ಬೇಗ ಆಗೋಗುತ್ತಾ? ಇದು ಇದಕ್ಕೆಲ್ಲ ಆದ್ರೆ ಇವರಿಗೆ ಕಬಳಿಕೆ ಮಾಡೋಕ್ಕಾದ್ರೆ ಟೈಮ್ ಅಂದ್ರೆ ತಿದ್ದುಪಡಿ ಮಾಡಕ್ಕೆ ಬೇಗ ಆಗುತ್ತೆ. ಅದೇ ರೈತರಾಗ್ಲಿ ಅಥವಾ ಬೇರೆ ಯಾರಾದ್ರೂ ಸಂಬಂಧಪಟ್ಟವ್ರು ಯಾರಾದ್ರೂ ತಿದ್ದುಪಡಿ ಕೇಳಿದ್ರೆ ಇವರು ನೂರು ಸಲ ಅಡ್ಡಾಡಿಸ್ತಾರೆ. ಸಾರ್ವಜನಿಕರನ್ನ ಬಿಡಿ, ನಾವು ಕೋರ್ಟ್ ಹಾಕೊಂಡು ಬಂದ್ರು ಕೂಡ ನಮ್ಗೆ ನೂರ ಎಂಟು ಕಾನೂನುಗಳನ್ನ ನಮಗೆ ಹೇಳ್ತಾರೆ ಇವರು, ಅಲ್ವಾ? ಅಷ್ಟೇ ಅಲ್ಲ, ನಮಗೇನ್ ಹೇಳ್ತಾರೆ, ಅದು ಸರ್ವರ್ ಇಲ್ಲ, ಅದು ಇಲ್ಲ, ಆಮೇಲೆ ಅಲ್ಲಿ ಮೀಟಿಂಗ್ ಇದೆ, ಇಲ್ಲಿ ಮೀಟಿಂಗ್ ಇದೆ ಅಂತ ಹೇಳ್ತಾರೆ. ಆ ಮೀಟಿಂಗ್ ಎಲ್ಲಿದೆ, ಇದು ಪ್ಯಾಂಪ್ಲೆಟ್ ಕೊಡಿ ಅಥವಾ ಅದ್ರ ಡಾಕ್ಯುಮೆಂಟ್ಸ್ ಕೊಡಿ ಅಥವಾ ಅದ್ರ ಬಗ್ಗೆ ನಮಗೆ ಮಾಹಿತಿ ಕೊಡಿ ಅಂತ ಅದನ್ನ ಕೊಡಲ್ಲ. ನಾವು ಅದನ್ನ ಯಾಕಂದ್ರೆ ನಾನು ಇವತ್ತು ಇಲ್ಲಷ್ಟೇ ಅಲ್ಲ, ನಾವು ಬೇರೆ ತಾಲೂಕುಗಳಲ್ಲಿ ಹೋಗ್ಬಿಟ್ಟು ನಾವು ಚೆಕ್ ಮಾಡ್ತಾ ಇರ್ತೀವಿ. ನೀವು ಮೀಟಿಂಗ್ ಸ್ಪಾಟ್ ತೋರಿಸಿ, ಯಾವ ಸಬ್ಜೆಕ್ಟ್ ಮೇಲೆ ಮೀಟಿಂಗ್ ಮಾಡ್ತಾರೆ, ನಾವು ಹಾಗೆ ಎನ್ಕ್ವೈರಿ ಮಾಡ್ತೀವಿ ಅಂದಾಗ ಹೇಳ್ತಾರೆ ಇಲ್ಲ ಮಾರ್ಕೆಟಿಗೆ ಹೋಗಿದ್ದಾರೆ, ಇಲ್ಲ ಆ ಕೆಲ್ಸಕ್ಕೆ ಹೋಗ್ಯಾರೆ, ಪರ್ಸನಲ್ ಕೆಲ್ಸಕ್ಕೆ. ಪರ್ಸನಲ್ ಕೆಲ್ಸಕ್ಕೆ ಹೋಗಕ್ಕೆ ಇವ್ರಿಗೆ ನಾವು ಸ್ಯಾಲ್ರಿ ಕೊಟ್ಟು ಇಟ್ಕೊಂಡಿರೋದು. ಆ, ಈಗ ಕೋರ್ಟಲ್ಲಿ ಜಡ್ಜ್ಮೆಂಟಿಗೆ ಬಂದಿರ್ತೇವೆ. ಒಂದ್ಸಲ ಎಲ್ಲಾರು ಸಾರ್ವಜನಿಕರು ಅಂತ ತಿಳ್ಕೊಂಡಾರೆ, ವಕೀಲರು ಮುಂದೆ ಹಾಕ್ತಾರೆ, ಕೋರ್ಟ್ಗಳು ಸರಿಯಾಗಿ ನಡೆಸಲ್ಲ ಅಂತ. ಇದಕ್ಕೆ ಕಾರಣ ಮೂಲ ದಾಖಲೆಗಳು ಸಿಗಲ್ಲ ನಮಗೆ. ದಾಖಲೆಗಳು ಸಿಗದೆ ಇದ್ದಾಗ ನಾವು ಹೇಗೆ ಕೋರ್ಟಲ್ಲಿ ವಾದ ಮಾಡ್ಬೇಕಾಗತ್ತೆ? ಈಗ ಯಾವುದೇ ಪಾರ್ಟಿ ಇರ್ಲಿ, ಒಬ್ಬರು ಸೋಲ್ಬೇಕು, ಒಬ್ರು ಗೆದಿಬೇಕು. ಇದು ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ ಇದ್ರೆ ನಾವು ಒಳ್ಳೆ ಕೆಲಸ ಮಾಡ್ತೀವಿ, ಕೋರ್ಟ್ ಕೂಡ ಒಳ್ಳೆ ಕೆಲಸ ಮಾಡ್ತಾ ಇದೆ. ಇದಕ್ಕೆಲ್ಲ ಇವರಿಗೆ ಟೈಮ್ ಇರಲ್ಲ ಇಂಥ ಡಾಕ್ಯುಮೆಂಟ್ಸ್ ಕೊಡೋಕೆ. ಆದ್ರೆ ಈ ತರ ಡಾಕ್ಯುಮೆಂಟ್ಸ್ ತಿದ್ದುಪಡಿ ಮಾಡಕ್ಕೆ ಇವ್ರಿಗೆ ಅರ್ಜೆಂಟ್ ಕೆಲಸ ಇರುತ್ತಾ? ಯಾವುದೇ ಒಬ್ಬ ವ್ಯಕ್ತಿ ಒಂದು ಪಿಕ್ ಪಾಕೆಟ್ ಯಾವುದೇ ಸಂದ ಮಾಡಿದ್ರೆ ಇನ್ನೂ ಎಫ್ I R ಆಗೋಕ್ಕಿಂತ ಮುಂಚೆ ಹೇಳ್ಕೊಂಡ್ಬಂದು ಕುಂದಿರ್ಸಿರ್ತಾರೆ. ನಾವೇನಾದ್ರು ವಕೀಲ ಬೇರೆದೇನಾದ್ರೂ ಕೆಲಸ ಇದ್ರೆ ನಮ್ಗೆ ಎಷ್ಟೊತ್ತಕ್ಕೆ ನಿಲ್ಸಿರ್ತಿರ್ತಾರೆ. ಇವ್ರಿಗೆ ಇಷ್ಟು ದಿನ ಆದ್ರೂ ಅರೆಸ್ಟ್ ಮಾಡೋಕ್ಕಾಗಿಲ್ವಾ? ಇದು ಯಾವುದು ಆಂಟಿಸಿಪೇಟರಿ ಬೇಲ್ ರಿಜೆಕ್ಟ್ ಆದ್ರೂ ಕೂಡ ಇವ್ರಿಗೆ ಇವ್ರು ಯಾರು ಇಲ್ವಾ? ಇವ್ರಿಗೆ ಒಬ್ಬರಿಗೊಬ್ಬರಿಗೆ ಏನ್ ಲಿಂಕ್ ಇದೆ ಇವ್ರಿಗೆ? ಅದಕ್ಕೋಸ್ಕರ ಇವ್ರಿಗೆ ಇದು ಎಲ್ಲರೂ ಇದ್ರಲ್ಲಿ ಇರೋರು ಎಲ್ಲರೂ ಇನ್ವಾಲ್ವ್ ಆಗ್ಯಾರೆ. ನಿಜವಾದ ತೊಂದರೆ ಆಗ್ತಾ ಇರೋದು ಸಾರ್ವಜನಿಕರಿಗೆ, ಏನು ತಿಳಿಲಾರ್ದಂಥ ವ್ಯಕ್ತಿಗಳಿಗೆ. ನಮಗೂ ಕೂಡ ಆಗ್ತಾ ಇದೆ. ನಾವು ಕೋರ್ಟ್ ಹಾಕೊಂಡ್ರೆ ಇವ್ರಿಗೆ ಎಲ್ಲ ಕರೆಕ್ಟಾಗಿ ಗೊತ್ತಿರ್ತೈತೆ ಅಂತ ನಮಗೂ ಕೂಡ ಇವರೆಲ್ಲ ಯಾಮಾರಿಸ್ತಿರ್ತಾರೆ. ಯಾಕಂದ್ರೆ ನಾವು ಪರ್ಸನಲ್ ಆಗಿ ಹೋಗಿಬಿಟ್ಟು ನೋಡ್ತಾ ಇರ್ತೀನಿ, ಎಲ್ಲ ತಾಲೂಕು ಆಫೀಸ್ಗಳಲ್ಲಿ ನೋಡ್ತಾ ಇರ್ತೀನಿ. ಅಲ್ಲಿ ತಾಲೂಕು ಆಫೀಸಲ್ಲಿ ನಾವೆಲ್ಲ ಹಿಂಗೆ ಮಾಡಿದ ತಕ್ಷಣ ಏನು ಮಾಡ್ತಾರೆ, ನಮಗೆ ಇಮಿಡಿಯೇಟ್ ಆಗಿ ಕಳಿಸ್ತಾರೆ. ನಮ್ದು ಏನೇ ಕೆಲಸ ಇದ್ರೆ ಇಮಿಡಿಯೇಟ್ ಆಗಿ. ಯಾಕಂದ್ರೆ ನಾನು ಮಾತಾಡಿದ್ರೆ ಹತ್ತು ಜನ ರೈತರಿಗೆ ಗೊತ್ತಾಗುತ್ತೆ, ಅವಾಗ ತಿಳ್ಕೊತಾರೆ ಅನ್ನೋಗೋಸ್ಕರ ನಮ್ಮನ್ನ ನಿಲ್ಸೇ ಕೊಡಲ್ಲ ಅಲ್ಲಿ. ಆದ್ರೂ ನಾನು ನಿಂತ್ಬಿಟ್ಟು ರೈತರಿಗೆ ಹೇಳಿ ಬರ್ತೀನಿ. ಆದ್ರೆ ಇಲ್ಲಿ ಸಾರ್ವಜನಿಕರು ಒಂದು ತಿಳ್ಕೊಬೇಕು, ವೋಟಿಂಗ್ ಮಾಡೋ ಟೈಮಲ್ಲಿ ದಯವಿಟ್ಟು ದುಡ್ಡಿಗೋಸ್ಕರ ಅದಕ್ಕೋಸ್ಕರ ಆಸೆ ಪಡದೆ ನಿಜವಾದ ಯಾರು ಕೆಲಸ ಮಾಡ್ಬೇಕನ್ನುವಂಥ ವ್ಯಕ್ತಿಗಳಿರ್ತಾರೆ, ಅವರಿಗೆ ಓಟ್ ಹಾಕಿ ಅವ್ರ ನಾಯಕರನ್ನ ಮಾಡಿ ಇಂಥದಕ್ಕೆಲ್ಲ ನಿಮ್ಮ ಭೂಮಿ ಉಳಿಬೇಕು, ನಿಮ್ಮ ಮಕ್ಕಳ ಭವಿಷ್ಯ ಉಳಿಬೇಕು, ಮುಂದಿನ ಜೀವನ ಚೆನ್ನಾಗಿರ್ಬೇಕಾದ್ರೆ ಮೇನ್ ಬೇಕಾಗಿದ್ದು ಎಲೆಕ್ಷನ್ನಲ್ಲಿ ನಾಯಕರನ್ನ ಚುನಾವಣೆ ಮಾ ಎಲೆಕ್ಟ್ ಮಾಡುವಾಗ ಅವ್ರ ಕೈಯಾಗ ಇವರೆಲ್ಲ ಕೆಲಸ ಮಾಡ್ತಿರ್ತಾರೆ. ಇವ್ರದ್ದು ಇವ್ರದ್ದು ಅವ್ರ ಕಡೆ ಲಿಂಕ್ ಇರುತ್ತೆ, ಅವ್ರದ್ದು ಇವ್ರ ಕಡೆ ಲಿಂಕ್ ಇರುತ್ತೆ. ಅದಕ್ಕೆ ದಯವಿಟ್ಟು ಸಾರ್ವಜನಿಕರು ಇದರಲ್ಲೇ ಸ್ವಲ್ಪ ಎಚ್ಚೆತ್ಕೊಳ್ಬೇಕಂತ ನಾನು ವಿನಂತಿ. ದಯವಿಟ್ಟು ಅವ್ರನ್ನ ಬಂಧಿಸಿ, ದಯವಿಟ್ಟು ಬಂಧಿಸಿ.